ಹಾಯ್ ಹಲೋ ನಮಸ್ಕಾರ, ನಾನು Sanchari Shobha ಡೆಲ್ಲಿಯಿಂದ ಮಾತಾಡ್ತಿರೋದು. ಸೊ ಇವತ್ತು ನಾನು ನಿಮಗೆ ಯಾವುದೋ ಪ್ಲೇಸಿಗೆ ಕರ್ಕೊಂಡು ಹೋಗೋದಿಲ್ಲ. ನಾನು ನನ್ನ ಅಮ್ಮನಿಗೆ ಹೇಳಿದೆ, ಮಮ್ಮ ಡೆಲ್ಲಿಯಲ್ಲಿ ನನಗೆ ಯಾವ ಐಟಮ್ ಕೂಡ ಸಿಗ್ತಿಲ್ಲ ಅಂತ ಹೇಳಿದರೆ, ಸೌತ್ ಇಂಡಿಯನ್ ಐಟಮ್ ಯಾವುದೂ ಸಿಗ್ತಿಲ್ಲ. ಸೊ ಹಾಗಾಗಿ ಕೆಲವೊಂದು ಐಟಮ್ಸನ್ನು ನಂಗೆ ಸೆಂಡ್ ಮಾಡು ಅಂತ ಹೇಳಿದ್ದೆ. ಸೊ ಅವ್ರು ನಂಗೆ ಸೆಂಡ್ ಮಾಡಿದ್ದಾರೆ. ಸೊ ಯಾವೆಲ್ಲ ಐಟಮ್ಸ್ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೇನೆ. ಸೊ ಕಂಪ್ಲೀಟಾಗಿ ವಿಡಿಯೋ ನೋಡಿ, ನಮ್ಮಮ್ಮ ಏನೆಲ್ಲ ಸೆಂಡ್ ಮಾಡಿದ್ದಾರೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೇನೆ. ಆ್ಯಂಡ್ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಇನ್ಸ್ಟಾಗ್ರಾಮನ್ನು ಕೂಡ ಫಾಲೋ ಮಾಡಿ. ಸೊ ಏನೆಲ್ಲ ಇದೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತೇನೆ, ಬನ್ನಿ. ಸೊ ನಮ್ಮಮ್ಮ ನಂಗೆ ಏನು ಕಳಿಸಿದಾರೆ ಗೊತ್ತಾ? ಒಣ ಮೀನು. ಇದು ನಮ್ಮದು ಉಡುಪಿ ಮಂಗಳೂರಲ್ಲಿ ತುಂಬ ನಾವು ಯಾವಾಗಲೂ ಮೀನು ತಿಂತೆ ತಿಂತೇವಲ್ವಾ. ಸೊ ಜಾಸ್ತಿಯಾಗಿ ನಾವು ಮೀನು, ಚಿಕನ್ಗಿಂತ ಜಾಸ್ತಿಯಾಗಿ ನಮಗೆ ಮೀನು ಫೇವ್ರೇಟ್. ನಂಗಂತೂ ಮೀನು ತುಂಬ ಇಷ್ಟ. ನಂಗಿಲ್ಲಿ ಡೆಲ್ಲಿಗೆ ಬಂದ ಮೇಲಂತೂ ಮೀನು ಸಿಗದೆ ನಾನು ಹುಚ್ಚಿ ಆಗಿದ್ದೆ. ಬಟ್ ನಾನು ಅಲ್ಲಿ ಅಲ್ಲಿ ಅಂತೇಳಿ ನಮ್ದು ಇಲ್ಲಿ ಸೌತ್ ಇಂಡಿಯನ್ ಕೆಲವು ಹೋಟೆಲ್ಗಳಲ್ಲಿ ನಾನು ತಿಂತಿದ್ದೆ. ಸೊ ಇದು ಡ್ರೈ ಫಿಶ್ ಇಷ್ಟು ಕಳಿಸಿದ್ದಾರೆ, ಇದರಲ್ಲಿದೆ ಅಲ್ವಾ, ಇಷ್ಟು ಕಳಿಸಿದ್ದಾರೆ. ಬಟ್ ಇದು ಒಂದು ನಾವು ಒಬ್ಬಳೇ ಅಲ್ವಾ, ಸೊ ಹಾಗಾಗಿ ಒಂದು ಒಂದು ಒಣಗಿಸಿ ಆಗಿ ಒಂದು ಎರಡು ಮೂರು ತಿಂಗಳು ಬರುತ್ತೆ. ಅದಾದ್ಮೇಲೆ ಮತ್ತೆ ಪುನಃ ಅಮ್ಮನ ಹತ್ರ ಕೇಳ್ತೇನೆ. ಸೊ ನಮ್ಮಮ್ಮ ನನಗೆ ಇನ್ನೊಂದು ಟೈಪ್ ಆಫ್ ಮೀನನ್ನು ಕಳಿಸಿದ್ದಾರೆ. ನೋಡಿ ಯಪ್ಪ, ಇದು ಇದು ಮೀನು ಏನು ಗೊತ್ತುಂಟಾ? ನಾವಿದನ್ನು ಸಿಲ್ವರ್ ಮೀನು ಅಂತ ಹೇಳ್ತೇವೆ. ಸಿಲ್ವರ್ ಮೀನು. ಸೊ ಇದನ್ನು ನಾವು ಸಾರು ಮಾಡಲಿಕ್ಕೆಲ್ಲ ಹಾಕ್ತೇವೆ. ಸೊ ಅದು ಸಿಲ್ವರ್ ಮೀನು ಚೆನ್ನಾಗಿರುತ್ತೆ. ಇದನ್ನು ಒಣಸಿ ಆದ್ಮೇಲೆ ಸಿಲ್ವರ್ ಮೀನು ಮಾಡ್ತೇವೆ. ಸೊ ಇಷ್ಟು ಕಳಿಸಿದ್ದಾರೆ. ಮಿನಿಮಮ್ ಒಂದು ಐದು ತಿಂಗಳಿಗಾಗುತ್ತೆ. ನೀವು ಅಂದ್ಕೊಳ್ತಿದ್ದೀರಾ, ಏ ಇವಳು ಉಡುಪಿ ಮಂಗಳೂರವಳು, ಬಟ್ ಲ್ಯಾಂಗ್ವೇಜ್ ಸ್ವಲ್ಪ ಚೇಂಜ್ ಆಗಿದೆ, ಸ್ಲ್ಯಾಂಗ್ ಸ್ವಲ್ಪ ಚೇಂಜ್ ಆಗಿದೆ ಚೇಂಜ್ ಆಗಿದೆ ಅಂತ. ಯಾಕಂತ ಹೇಳಿದರೆ ಜಾಸ್ತಿಯಾಗಿ ನಾನು ಮನೆ ಬಿಟ್ಟಾದ್ಮೇಲೆ ಊರೂರು ಸುತ್ತಾ ಇದ್ದೆ. ಹಾಗಾಗಿ ನನ್ನ ಕನ್ನಡ ಎಂತ ಆಯ್ತು ಗೊತ್ತುಂಟ ಮಾರಾಯರೆ, ಚೇಂಜ್ ಆಯಿತು. ಸೊ ಹಾಗಾಗಿ ನಾನು ಸೌತ್ ಇಂಡಿಯನು ಅಲ್ಲ, ನಾರ್ತ್ ಸಾರಿ ಸೌತ್ ಕರ್ನಾಟಕನೂ ಅಲ್ಲ, ನಾರ್ತ್ ಕರ್ನಾಟಕನೂ ಅಲ್ಲ, ಬೆಂಗಳೂರು ಅಲ್ಲ, ಆ ರೀತಿ ನನ್ನ ಲ್ಯಾಂಗ್ವೇಜ್ ಚೇಂಜ್ ಆಗಿದೆ. ಪರವಾಗಿಲ್ಲ, ನಮಗೆ ಬರುತ್ತೆ, ತುಳು ಕೂಡ ಬರುತ್ತೆ, ಒಂತೆ ಒಂತೆ ಬರ್ಪುಂಟು. ನೆಕ್ಸ್ಟ್ ಏನು ಕಳ್ಸಾರೆ ಗೊತ್ತಾ? ನೋಡಿ, ಇದು ಇದೇನು ಗೊತ್ತುಂಟ? ಚಕ್ಕುಲಿ. ನಮ್ಮದು ಟೊಮೆಟೊ ಚಕ್ಕುಲಿ ಗೊತ್ತಾ? ಟೊಮೆಟೊ ಚಕ್ಕುಲಿ. ಸೊ ಟೊಮೆಟೊ ಚಕ್ಕುಲಿ ಎಲ್ಲ ಕಳಿಸಿದ್ದಾರೆ. ನೋಡಿ, ಇದು ಟೊಮೆಟೊ ಚಕ್ಕುಲಿ. ಹಾ, ಇವತ್ತು ನಾನು ತಿನ್ನೋ ಹಾಗಿಲ್ಲ, ನಾನು ಉಪವಾಸ ಮಾಡ್ತಿದ್ದೇನೆ. ಸೊ ಇದು ನಾಳೆ ಎಲ್ಲ ತಿಂತೇನೆ ನಾನು. ನಾನು ಉಪವಾಸ ಖತಮ್ ಆದಮೇಲೆ ನಾನು ತಿಂತೇನೆ. ಆ್ಯಂಡ್ ಇದು ಸ್ವಲ್ಪ ನಿಪ್ಪಟ್ಟು. ಆ್ಯಂಡ್ ಇದು ಏನಂತ ಹೇಳಿದರೆ, ನಮ್ಮದು ಗೆಣಸು ಉಂಟಲ್ಲ, ಗೆಣಸು, ಅದರದ್ದು ಏನಂದರೆ ಚಿಪ್ಸ್ ಚಿಪ್ಸ್ ಮಾಡಿದ್ದಾರೆ. ಸೊ ಮತ್ತೆ ನೋಡಿ, ಕೋಡ್ಬಳೆ ಮಿಕ್ಸರ್ಸ್ ಎಲ್ಲ ಒಂದು ಇದೇನಂದ್ರೆ ಮನೇಲಿ ಮಾಡಿದಲ್ಲ, ಬಟ್ ನಮ್ಮದು ನಮ್ದೇನು ಗೊತ್ತಾ, ಸಂತೆ ಎಲ್ಲ ಆಗ್ತದಲ್ವಾ, ಅದರಲ್ಲಿ ಮಾರ್ತಾರೆ ಎಲ್ಲರೂ. ನಾನು ಅಮ್ಮನಿಗೆ ಹೇಳ್ದೆ, ಅಮ್ಮ ಸಂತೆಯಲ್ಲಿ ಒಂದು ಹೋಗಿ ಒಂದು ಒಂದು ಸಾವಿರ ಖರ್ಚಾದ್ರು ಚಿಂತೆ ಇಲ್ಲ, ಕಳಿಸಿ ಅಂತ. ನಮ್ಮಮ್ಮ ತುಂಬ ಕಂಜೂಸ್ ಮಾಡಿ ನಂಗೆ ಸ್ವಲ್ಪನೇ ಕಳಿಸಿದ್ದಾರೆ. ಯಾಕಂತ ಹೇಳಿದ್ರೆ ಇದು ಹಾಳಾಗುತ್ತೆ ಅಂತ ಹೇಳಿ. ಆದರೆ ಅವ್ರಿಗೆ ಗೊತ್ತಿಲ್ಲ ಇಲ್ಲಿ ಡೆಲ್ಲಿಯಲ್ಲಿ ಬಿಸಿಲಿದೆ ಅಂತ ಹೇಳಿ. ಸೊ ಸ್ವಲ್ಪ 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 ಕಳಿಸಿದ್ದಾರೆ. ಒಂದು ಒಬ್ಬ ನಾ ಒಬ್ಬಳೇ ಇರೋದ್ರಿಂದ ಒಂದು ಎರಡು ದಿನಕ್ಕೆ ಒಂದೊಂದು ತಿಂಡಿ ಖತಮ್ ಮಾಡ್ಬೋದು, ಅಂದರೆ ಸಾರಿ ಖಾಲಿ ಮಾಡ್ಬೋದು. ಸೊ ಹಾಗಾಗಿ ನನಗೆ ಇದು ಒಂದು ಎರಡು ತಿಂಗಳು ಬರುತ್ತೆ, ಎರಡು ತಿಂಗಳು ಬರಲ್ಲ, ಒಂದು ತಿಂಗಳು ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ಪುನಃ ನಾನು ಅಮ್ಮನಿಗೆ ಕಳಿ ಹೇಳ್ತೇನೆ, ಅಮ್ಮ ನನಗೆ ಸ್ವಲ್ಪ ಕಳಿಸಿ ಅಂತ. ಅದಾದಮೇಲೆ ನೋಡಿ, ಇದು ಕೂಡ ಇದು ಕೂಡ ಒನ್ ಟೈಪ್ ಆಫ್ ಚಕ್ಕುಲಿ ಆಯಿತಾ. ನಾವು ಮನೇಲೆಲ್ಲ ಚಾ ಜೊತೆ ಎಲ್ಲ ತಿಂತೇವೆ. ಆ್ಯಂಡ್ ಇದು ಕೂಡ ಸ್ವಲ್ಪ ಏನು ಹೇಳ್ತಾರೆ ಅಂತ ಹೇಳಿದರೆ, ಇದು ಇದು ಕೂಡ ಚಿಪ್ಸ್, ಗೆಣಸು ಚಿಪ್ಸ್, ಈ ಗೆಣಸಿಂದ ಮಾಡುವಂಥ ಚಿಪ್ಸ್ ಇದು ಕೂಡ. ಸೊ ಇದನ್ನೆಲ್ಲ ನಾನು ಓಪನ್ ಮಾಡ್ಬೇಕಂತ ಅಂದ್ಕೊಳ್ತೇನೆ, ಮತ್ತೆ ಪುನಃ ಕಟ್ಟಬೇಕಲ್ಲ, ಅದಕ್ಕೆ ನಂಗೆ ಸದ್ಯಕ್ಕೀಗ ಆಗೋದಿಲ್ಲ. ಓಕೆನಾ? ಸೊ ಇಷ್ಟು ಕಳಿಸಿದ್ದಾರೆ. ಮತ್ತೇನು ಪುನಃ ಒಂದು ಕಳಿಸಿದ್ದಾರೆ, ಎಂತ ಗೊತ್ತುಂಟಾ, ನಾನು ತೋರಿಸ್ತೇನೆ. ಇದು ಇದು ಏನಂತೇಳಿ ನಾನು ಉಡುಪಿ ಮಂಗಳೂರವರಿಗೆ ಹೇಳೋದೇ ಬೇಡ, ಇದು ಎಲ್ರಿಗೂ ಗೊತ್ತುಂಟು. ಇದು ಏನು ಗೊತ್ತಾ, ಕೋಳಿ ರೊಟ್ಟಿ ಮಾರ್ರೆ. ನಾನು ಇಲ್ಲಿಗೆ ಬಂದಮೇಲೆ ಕೋಳಿ ತಿನ್ನೋದು ಬಿಟ್ಬಿಟ್ಟೆ, because some reason ಇದೆ. ಅದು ಏನು ರೀಸನ್ ಅಂತ ಹೇಳಿ ನಾನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೇನೆ. ಆದರೂ ಕೂಡ ನನ್ನ ಕೋಳಿ ರೊಟ್ಟಿ ನಂಗೆ ತುಂಬ ಫೇವ್ರೆಟ್. ನಾನು ಇದನ್ನು ಅಮ್ಮನಿಗೆ ಹೇಳಿದೆ, ಅಮ್ಮ ನನಗೆ ಕೋಳಿ ರೊಟ್ಟಿ ಒಂದು ಹತ್ತು ಪ್ಯಾಕ್ ಕಳಿಸಿ ಅಂತ ಹೇಳಿ. ಒಂದು ಎಂಟು ಪ್ಯಾಕ್ ಕಳಿಸಿದ್ದಾರೆ. ಬಟ್ ಏನಾಗಿದೆ ಗೊತ್ತುಂಟು, ಅದೆಲ್ಲ ಪುಡಿ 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 ಆಗಿ ಹೋಗಿದೆ. ಬಟ್ ಪರವಾಗಿಲ್ಲ, ಕೋಳಿ ರೊಟ್ಟಿ ನಾವು ಮತ್ತೆ ಸಾಮ್ ಕೋಳಿ ಸಾರು ಹಾಕಿದಾಗ ಅದನ್ನು ಪುಡಿನೇ ಮಾಡಬೇಕಲ್ವಾ, ಸೊ ಹಾಗಾಗಿ ಪುಡಿ ಆದ ಚಿಂತೆ ಎಲ್ಲ ತಿನ್ಬೋದು. ಸೊ ಇದು ಕೋಳಿ ರೊಟ್ಟಿ ನಂಗೆ ಕಳಿಸಿದ್ದಾರೆ. ಅದಾದಮೇಲೆ ಇದು ರಾಗಿ ರಾಗಿ ರಾಗಿದು ಫ್ಲೋರ್, ರಾಗಿ ಹಿಟ್ಟು. ರಾಗಿ ಹಿಟ್ಟು ಯಾಕಂತ ಹೇಳಿದ್ರೆ ನಮ್ಮ ಮನೇಲಿ ರಾಗಿ ಹಿಟ್ಟು ರಾಗಿ ಮುದ್ದೆ ಮಾಡ್ತೇವೆ. ಆ್ಯಂಡ್ ನನಗೆ ರಾಗಿದು ಅಂಬ್ಲಿ ನನಗೆ ಸ್ವಲ್ಪ ತಿನ್ನೋದೆಲ್ಲ ಅಭ್ಯಾಸ, ರಾಗಿ ಅಂಬ್ಲಿ ಮಾಡಿ ಮತ್ತು ಜ್ಯೂಸ್ ಮಾಡಿ ಎಲ್ಲ ಕುಡಿಯೋದೆಲ್ಲ ಅಭ್ಯಾಸ. ಸೊ ರಾಗಿ ಮುದ್ದೆ ರಾಗಿ ದೋಸೆ ಎಲ್ಲ ಮಾಡ್ಬೋದು. ನಮಗೆಲ್ಲ ಗೊತ್ತಿರುತ್ತಲ್ಲ ರಾಗಿ ದೋಸೆ ಹೆಂಗೆ ಮಾಡೋದು ಅಂತ ಹೇಳಿ. ಹಾಗೆ ರಾಗಿ ಮುದ್ದೆ ಕೂಡ ನಂಗೆ ತುಂಬ ಇಷ್ಟ. ಸೊ ಇಲ್ಲಿ ತುಂಬ ಪಾಲಕ್ ಇದು ಸೊಪ್ಪುಗಳೆಲ್ಲ ಸಿಗುತ್ತೆ, ಪಾಲಕ್ ಸೊಪ್ಪು, ಅದು ಸೊಪ್ಪು, ಸೊಪ್ಪುಗಳು ತುಂಬ ಸಿಗುತ್ತೆ ಇಲ್ಲಿ. ಹಾಗಾಗಿ ನಾನು ಅಮ್ಮನಿಗೆ ಹೇಳ್ದೆ, ಅಮ್ಮ ಒಂದು ಎರಡು ಪ್ಯಾಕೆಟ್ ಅಥವಾ ಮೂರು ಪ್ಯಾಕೆಟ್ ರಾಗಿ ಫ್ಲೋರ್ ಕೂಡ ಕಳಿಸು, ಯಾಕಂದರೆ ನಾನು ಇದನ್ನು ಪೋಸ್ಟ್ ಮೂಲಕ ಎಲ್ಲ ತರಿಸಿದ್ದು. ಸೊ ಇಪ್ಪತ್ತು ಕೆ ಜಿಗೆ ನನಗೆ ನಿಯರ್ಲಿ ಒಂದು ಸಿಕ್ಸ್ ಹಂಡ್ರೆಡ್ ಆಯ್ತಾಯ್ತಾ. ಸೊ ಸಿಕ್ಸ್ ಹಂಡ್ರೆಡ್ ಆದರೆ ಮನ್ ಅಷ್ಟು ಅಮೌಂಟ್ ಏನಲ್ಲ, ಬಟ್ ಸ್ಟಿಲ್ ನಮಗೆ ಒಂದು ಸೌತ್ ಇಂಡಿಯನ್ ಫುಡ್ ಅಂದರೆ ನಮ್ಮ ಕರ್ನಾಟಕದ ಫುಡ್ಡು ಸಿಗುವಂಥ ತುಂಬ ರೇರ್ ಇಲ್ಲಿ. ಸಿಗೋದಿಲ್ಲ ಅಂತಲ್ಲ, ಸಿಗುತ್ತೆ, ಬಟ್ ಸ್ವಲ್ಪ ಕಾಸ್ಟ್ಲಿ. ಆದರೆ ಪರವಾಗಿಲ್ಲ. ಇದು ನಾನು ಅಮ್ಮನಿಗೆ ಹೇಳಿ ತರಿಸಿದ್ದೇನೆ ರಾಗಿ ಮುದ್ದೆ ಮಾಡಲಿಕ್ಕೆ. ಒಂದ್ಸಲ ರಾಗಿ ಮುದ್ದೆ ಮಾಡಿ ನಾನು ನಿಮ್ಗೆ ತೋರಿಸ್ತೇನೆ ಆಯಿತಾ. ಆ್ಯಂಡ್ ಇದು ಪಲಾವ್ ಪೌಡ್ರು. ನಾವು ಇಲ್ಲಿ ಪಲಾವ್ ಪೌಡ್ರು ನನಗೆ ಸಿಗುತ್ತೆ, ಬಟ್ ಸ್ಟಿಲ್ ಅಮ್ಮನಿಗೆ ಹೇಳಿದೆ, ಅಮ್ಮ ಒಂದು ಎಷ್ಟು ಪಲಾವ್ ಆಗುತ್ತೆ ಅದೆಲ್ಲ ಪಲಾವ್ ಪೌಡ್ರು ಸೆಂಡ್ ಮಾಡಿ ಅಂತ. ಪಲಾವ್ ಪೌಡ್ರ್ ಇಲ್ಲದೆ ಪಲಾವ್ ಕೂಡ ಮಾಡ್ಬೋದು, ಬಟ್ ಆದರೆ ನಾನು ಅಮ್ಮನಿಗೆ ಹೇಳಿದೆ, ಅಮ್ಮ ಪಲಾವ್ ಪೌಡ್ರ್ ಇದ್ದರೆ ಕಳಿಸಿ. ಅದಕ್ಕಿಂತ ಹೆಚ್ಚಾಗಿ ನನಗೆ ರಸಂ ಪೌಡ್ರು ಬೇಕಾಗಿರುತ್ತೆ. ನಾವು ಜಾಸ್ತಿಯಾಗಿ ವೈಟ್ ರೈಸ್ ಮತ್ತು ರಸಂ ಪೌಡ್ರಲ್ಲಿ ತಿಂತೇವೆ. ಸೊ ಹಾಗಾಗಿ ನಾನು ಹೇಳಿದೆ, ಅಮ್ಮ ರಸಂ ಪೌಡ್ರ್ ಅಂತ ಕಳಿಸಿ ಅಂತೇಳಿ. ಅಮ್ಮ ಒಂದು ಹತ್ತು ಹದಿನೈದು ಪ್ಯಾಕೆಟ್ ನನಗೆ ರಸಂ ಪೌಡ್ರ್ ಕಳಿಸಿದ್ರು ನೋಡಿ. ಇದು ಪೌಡ್ರು. ಸೊ ಇದು ಯಾವುದು ಬ್ರ್ಯಾಂಡ್ ನಾನು ತೋರಿಸ್ತಿಲ್ಲ, ಯಾವುದು ಇದು ಎಂಥ ಕರ್ಮ ಎಂತ ಪ್ರಮೋಷನ್ ಗಿಮೋಷನ್ ಅಲ್ಲ. ನನಗಿರೋ ಫಾಲೋವರ್ಸಿಗೆ ನಾನು ಪ್ರಮೋಷನ್ ಮಾಡೋಷ್ಟು ದೊಡ್ಡವಳಾಗಿಲ್ಲ, ನೋಡುವ ಆ ಕಾಲ ಬರುತ್ತೆ. ಸೊ ಇದು ರಸಂ ಪೌಡ್ರು ಒಂದು ಹತ್ತು ಹದಿನೈದು ಪ್ಯಾಕೆಟ್ ಕಳಿಸ್ತಾರೆ. ಅದಾದಮೇಲೆ ನನಗೆ ಮೇನಾಗಿ ಏನು ಗೊತ್ತುಂಟ, ನನಗೆ ಬೇಕಾಗಿರುವಂಥದ್ದು, ನಾನು ಅಮ್ಮನಿಗೆ ಹೇಳಿದೆ ತುಂಬ ಕಳ್ಸು ಅಂತೇಳಿ, ಬಟ್ ಆದರೆ ನನಗೆ ಅದೊಂದು ಐಟಮ್ ಇಲ್ಲೇ ಸಿಗುತ್ತೆ. ಯಾಕಂದ್ರೆ ಕರ್ನಾಟಕದಲ್ಲಿದ್ರೂ ಕೂಡ ನಮ್ದು ಉಡುಪಿ ಮಂಗಳೂರಲ್ಲಿ ಹೆಂಗಂದರೆ ನಾವು ಜಾಸ್ತಿಯಾಗಿ ಬಾಯ್ಲ್ಡ್ ರೈಸ್ ತಿಂತೇವೆ. ಸೊ ಬಾಯ್ಲ್ಡ್ ರೈಸನ್ನು ನಮ್ಮನೆಗೆ ಜಾಸ್ತಿ ಕಳಿಸು ಅಂತ ಹೇಳಿದೆ, ಯಾಕಂದರೆ ಇಲ್ಲಿ ತುಂಬ ಹೀಟ್, ಸೊ ಬಾಯ್ಲ್ಡ್ ರೈಸ್ ತುಂಬ ತಂಪು. ನಾನು ಅಮ್ಮನಿಗೆ ಹೇಳಿದೆ ಬಾಯ್ಲ್ಡ್ ರೈಸ್ ಕಳಿಸು ಅಂತ. ಅಮ್ಮ ವೈಟ್ ರೈಸ್ ಜಾಸ್ತಿ ಕಳಿಸಿ, ಯಾಕಂದರೆ ಇಡ್ಲಿ ದೋಸೆ ಅದೆಲ್ಲ ಮಾಡಲಿಕ್ಕೆ ವೈಟ್ ರೈಸ್ ಕಳಿಸಿದ್ದಾರೆ. ಆ್ಯಂಡ್ ಬಾಯ್ಲ್ಡ್ ರೈಸ್ ತುಂಬ ಕಡಿಮೆ ಕಳಿಸಿದ್ದಾರೆ, ಯಾಕಂತ ಗೊತ್ತಾಗಲಿಲ್ಲ. ಯಾಕಂತ ನಾನು ಕೇಳಬೇಕು ಅಮ್ಮ ನೆಕ್ಸ್ಟ್ ಇನ್ನೊಂದು ಬಾಕ್ಸಲ್ಲಿ ಹಾಕಿದ್ದಾರೆ ಅನಿಸುತ್ತೆ. ಬಾಯ್ಲ್ಡ್ ರೈಸ್ ನಾನು ತೋರಿಸ್ತೇನೆ, ಇಟ್ಕೊಳ್ಳಿ ನೋಡಿ. ಇಷ್ಟೇ ಅಮ್ಮ ನನಗೆ ಕಳಿಸಿರುವಂಥದ್ದು, ಇಷ್ಟೇ ಒಂದು ಐದು ಕೆ ಜಿ ಬಾಯ್ಲ್ಡ್ ರೈಸ್ ಕಳಿಸಿದ್ದಾರೆ. ಇದು ನನಗೆ ಒಬ್ಬಳಿಗೆ ಒಬ್ಬಳಿಗೆ ಇರೋದ್ರಿಂದ ನಂಗೆ ಒಂದು ಎಷ್ಟು ಅಂತ ಹೇಳಿದರೆ ಒಂದು ಒಂದು ತಿಂಗಳಾಗುತ್ತೆ. ಯಾಕಂದರೆ ಒಂದೊಂದೇ ಗ್ಲಾಸ್ ಹಾಕಿದರೆ ಮೂರು ಹೊತ್ತು ಕೂಡ ತಿನ್ಬೋದು, ಮಧ್ಯಾಹ್ನ ಮತ್ತು ಸಂಜೆಗೆ. ಆದಮೇಲೆ ಅದಕ್ಕಿಂತ ಜಾಸ್ತಿಯಾಗಿ ನಾನು ಸಮ್ಟೈಮ್ಸ್ ಇದು ರಾತ್ರಿ ರೋಟಿ ಎಲ್ಲ ಮಾಡ್ತೇನೆ. ಸೊ ಹಾಗಾಗಿ ಇದು ಒಂದು ತಿಂಗಳಿಗೆ ಸಾಕಾಗುತ್ತೆ ಇಷ್ಟು ರೈಸ್. ಸೊ ಇದು ಬಾಯ್ಲ್ಡ್ ರೈಸ್. ಸೊ ಇದು ಬಾಯ್ಲ್ಡ್ ರೈಸ್ ಇದು ಕವರಲ್ಲಿದೆ. ಸೊ ಇದು ಓಪನ್ ಮಾಡಿ ತೋರಿಸ್ಬೇಕಲ್ವಾ, ಪರವಾಗಿಲ್ಲ. ಬಾಯ್ಲ್ಡ್ ರೈಸ್ ನೋಡಿದಿರಲ್ಲ ನೀವೆಲ್ಲರೂ, ಸೊ ಹಾಗಾಗಿ ಪರವಾಗಿಲ್ಲ. ಸೊ ಬಾಯ್ಲ್ಡ್ ರೈಸ್ ಮತ್ತು ವೈಟ್ ರೈಸ್ ಕಳಿಸಿದ್ದಾರೆ, ಅದು ಇಷ್ಟೇ ನಂಗೆ ಇಷ್ಟು ಕಳಿಸಿದ್ದಾರೆ. ಮೇನಾಗಿ ನಾನು ತುಂಬ ಮಿಸ್ ಮಾಡ್ತಿದ್ದದ್ದು ಮೀನನ್ನು. ಸೊ ಹಾಗಾಗಿ ನನಗೆ ಮೀನು ಕಳಿಸಿರುವಂಥದ್ದು ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಮನೆ ಬಿಟ್ಟು ಹೋದ್ಮೇಲೆ ನಮಗೆ ಅನಿಸುತ್ತಲ್ವಾ, ಏ ನಮ್ಮದು ಮನೆ ಫುಡ್ ತಿನ್ಬೇಕಂತ ಹೇಳಿ. ಸೊ ನಾನು ಇಲ್ಲಿ ರೆಂಟಲ್ಲಿರೋದ್ರಿಂದ ನಾನು ಆಲ್ಮೋಸ್ಟ್ ನಾನೇ ಕುಕ್ ಮಾಡಿ ತಿಂತೇನೆ. ಹಾಗಾಗಿ ನನಗೆ ಇದೆಲ್ಲ ಏನಂತ ಹೇಳಿದರೆ ಹೆಲ್ತ್ ಇಶ್ಯೂ ಇರಲಿ, ಫುಡ್ ಅಡ್ಜಸ್ಟ್ ಆಗಲಿಲ್ಲ, ಅದೆಲ್ಲ ನನಗೆ ಬರೋದಿಲ್ಲ. ನಾನು ಎಲ್ಲೇ ಹೋದರೂ ಕೂಡ ನಾನೇನು ಮಾಡ್ತೇನೆ ಅಂತ ಹೇಳಿದರೆ ಆ ಒಂದು ಪ್ಲೇಸಿಸ್ ಫುಡ್ಡನ್ನು ಎಕ್ಸ್ಪ್ಲೋರ್ ಮಾಡ್ತೇನೆ, ಅಲ್ಲಿ ಆ ಒಂದು ಪ್ಲೇಸಿಸ್ ಫುಡ್ ತಿಂತೇನೆ. ಆದರೂ ಜಾಸ್ತಿಯಾಗಿ ನಾನು ಮನೆಯಲ್ಲಿ ಮಾಡಿ ತಿಂತೇನೆ ನಾನೇ. ನನಗೆ ಅದಕ್ಕೆ ನಾನು ಅಡುಗೆ ಕಲ್ತಿರುವಂಥದ್ದು. ಸೊ ಇದು ಒಂದು ಹೆಲ್ಪ್ಫುಲ್ ಆಗುವಂಥ, ನೀವು ಅಡುಗೆ ಕಲ್ತ್ರೆ ಉಂಟಲ್ಲ ಹುಡುಗಿಯರೇ, ಮೊದಲು ನೀವು ಕೇಳಿ, ನೀವು ಅಡುಗೆ ಕಲ್ತ್ರೆ ನೀವು ಯಾರ ಮೇಲೆ ಕೂಡ ಡಿಪೆಂಡ್ ಆಗಬೇಕಾದ ಅವಶ್ಯಕತೆ ಇಲ್ಲ. ಸುಮ್ಮನೆ ಆ ಪಿಜ್ಜಾ ನಾನು ತಿಂತೇನೆ, ಆದರೂ ಕೂಡ ಝೊಮ್ಯಾಟೊ, ಸ್ವಿಗ್ಗಿ ಅದೆಲ್ಲ ಯೂಸ್ ಮಾಡಬೇಕಾದ ಅವಶ್ಯಕತೆ ಇರಲ್ಲ. ಆ್ಯಂಡ್ ನಿಮ್ಮ ಹಣ ಪಾಕೆಟ್ ಮನಿ ಎಲ್ಲ ಉಳೀತದೆ. ಕೆಲವರೆಲ್ಲ ಹೇಳ್ತಾರಲ್ಲ, ಬೆಂಗಳೂರಲ್ಲಿ ಮೂವತ್ತು ಸಾವಿರ ಸಂಬಳ ಅಥವಾ ಹತ್ತು ಸಾವಿರ ಹದಿನೈದು ಸಾವಿರ ಸಂಬಳ ಇದ್ದರೆ ಹೆಂಗೆ ಬದುಕೋದಂತ. ಹದಿನೈದು ಸಾವಿರ ಸಂಬಳ ಇದ್ದರೂ ಮೂವತ್ತು ಸಾವಿರ ಸಂಬಳ ಇದ್ದರೂ ಬದುಕಲಿಕ್ಕಾಗುತ್ತೆ. ನಿಮ್ಮ ಒಂದು ಏನು ಹೇಳ್ತಾರೆ, ಖರ್ಚುಗಳನ್ನು ಕಡಿಮೆ ಮಾಡಬೇಕಾಗುತ್ತೆ. ಖರ್ಚು ಯಾವಾಗ ಕಡಿಮೆ ಮಾಡ್ತೀರೋ ಆವಾಗ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಹಣವನ್ನು ಜಾಸ್ತಿ ಸೇವ್ ಮಾಡ್ಬೋದು. ನನಗೂ ಅಷ್ಟೇ, ನನಗೇನು ಜಾಸ್ತಿ ಒಂದು ಲಕ್ಷ ಏನು ಸಂಬಳ ಇಲ್ಲ, ನನಗಿರೋದು ಇದು ಕಂಪನಿ ರೂಲ್ಸ್ ಪ್ರಕಾರ ಹೇಳಬಾರ್ದು, ಮೂವತ್ತೈದು ಸಾವಿರ ಸಂಬಳ. ಸ್ಟಿಲ್ ನಾನು ಡೆಲ್ಲಿಯಲ್ಲಿ ಇರೋದ್ರಿಂದ ನಮ್ಮದು ಸರ್ ಅವರಿಗೆಲ್ಲ ಹಿಂದಿ ಕನ್ನಡ ಅರ್ಥ ಆಗೋದಿಲ್ಲ, ಹಾಗಾಗಿ ನಾನು ನಿಮ್ಗೆ ಹೇಳ್ತಿದ್ದೇನೆ. ಸೊ ಮೂವತ್ತು ಸಾವಿರ ಸಂಬಳದಲ್ಲಿ ನನಗೆ ಪಿ ಜಿ ರೆಂಟ್ ಗಿಂಟೆಲ್ಲ ಹೋಗಿ ನನಗೆ ಇಪ್ಪತ್ತು ಇಪ್ಪತ್ತು ಸಾವಿರ ತನಕ ಸೇವ್ ಆಗುತ್ತೆ. ಇಪ್ಪತ್ತು ಸಾವಿರ ನಾನು ಬೆಂಗಳೂರಲ್ಲಿದ್ದರೂ ಸೇವ್ ಮಾಡ್ಬೋದು. ಬಟ್ ಆದರೆ ನಾನು ಕೆಲಸ ಮಾಡ್ತಿರುವಂಥದ್ದು ಕ ಒಂದು ಏರಿಯಾ ಕಂಪೆನಿ ಒಳ್ಳೆ ಕಂಪೆನಿ, ಹಾಗಾಗಿ ನನಗೆ ಸಂಬಳ ಗಿಂಬಳ ಏನು ಬೇಕಾಗಿಲ್ಲ. ಅದಕ್ಕಿಂತ ಜಾಸ್ತಿಯಾಗಿ ಎಕ್ಸ್ಪ್ಲೋರ್ ಮಾಡಬೇಕಾದ ಹುಚ್ಚಿತ್ತು ನನಗೆ. ಸೊ ಎಲ್ಲ ಪ್ಲೇಸ್ಗಳಿಗೆ ಹೋಗ್ಬೇಕಂತ ಹೇಳಿ, ಹಾಗಾಗಿ ನನಗೆ ಸಂಬಳ ಮ್ಯಾಟರ್ ಆಗಿಲ್ಲ. ಮತ್ತೇನಂತ ಹೇಳಿದರೆ, ಸೊ ಅದೇ ನಾನು ಒಂದು ಲಾಸ್ಟಾಗಿ ಹೇಳೋದಂತ ಹೇಳಿದರೆ, ಆದಷ್ಟು ಯಾರೇ ನೀವು ದೂರ ದೂರ ಮನೆಗೆ ಹೋ ದೂರ ದೂರ ಡೆಲ್ಲಿ, ಹೈದ್ರಾಬಾದ್, ಜಾಸ್ತಿ ನಮ್ಮ ಕರ್ನಾಟಕದವರು ಹೈದ್ರಾಬಾದ್, ಡೆಲ್ಲಿ, ಮುಂಬೈ ಎಲ್ಲ ಹೋಗ್ತಾ ಇರ್ತೇವೆ. ಮನೆ ಫುಡ್ಗಳನ್ನು ಮಿಸ್ ಮಾಡ್ತಿದ್ರೆ ನೀವೇನಿಲ್ಲ, ಸುಮ್ಮನೆ ಪೋಸ್ಟ್ ಆಫೀಸಲ್ಲಿ ನೀವೆಲ್ಲ ಐಟಮ್ಗಳನ್ನು ಪ್ಯಾಕ್ ಮಾಡಿ, ಸ್ವಲ್ಪ ದಿನ ಲೇಟ್ ಆಗ್ಬೋದು ನಿಮಗೆ ರೀಚ್ ಆಗುವಾಗ. ಆದರೆ ನಿಮ್ಗೆ ಏನು ಗೊತ್ತುಂಟ, ಮನೆಯಲ್ಲೇ ಮಾಡುವಂಥ ಅಡಿಗೆಗಳನ್ನು ಸ ಮಸಾಲೆಗಳನ್ನೆಲ್ಲ ತರಿಸ್ಕೊಂಡು ತಿನ್ಬೋದು. ಸೊ ನಾನಿದು ಫಸ್ಟ್ ಟೈಮಲ್ಲಿ ನಾನು ತುಂಬ ಸಲ ಅಮ್ಮನ ಹತ್ರ ಹೇಳಿದ್ದೆ, ಅಮ್ಮನ ಹತ್ರ ಅಮ್ಮನಿಗೆ ಹೇಳಿ ನಾನು ಎಲ್ಲ ಪ್ಯಾಕ್ ಮಾಡಿ ಕಳಿಸ್ಲಿಕ್ಕೆ ಹೇಳ್ತಿದ್ದೆ. ನಮ್ಮಮ್ಮ ಪ್ಯಾಕ್ ಮಾಡಿ ಕಳಿಸ್ತಿದ್ರು. ಸೊ ಹಾಗಾಗಿ ಲಾಸ್ಟ್ ಟೈಮ್ ಕೂಡ ನನಗೆ ಕೆಲವು ಮಸಾಲೆಗಳನ್ನು ಕಳಿಸಿ, ಅದು ಇನ್ನೂ ಹಾಗೆ ಇದೆ. ಮೇನಾಗಿ ನನಗೆ ಮ ಏನಂತ ಹೇಳಿದರೆ, ಒಂದು ಬಾಯ್ಲ್ಡ್ ರೈಸ್, ಇನ್ನೊಂದು ಸ್ವಲ್ಪ ಫಿಶ್ ಮಿಸ್ ಮಾಡ್ತಿರೋದು, ಹಾಗೆ ಇನ್ನೊಂದು ಏನಂತ ಹೇಳಿದರೆ ನಮ್ಮದು ಸಾಂಬಾರು ಪೌಡರ್. ಸಾಂಬಾರು ಪೌಡರ್ ನಮ್ಗೆ ಇಲ್ಲಿ ಸಿಗುತ್ತೆ, ಸಾಂಬಾರು ಪೌಡ್ರ್ ಅಲ್ಲ ಇದು ಏನು, ಹಾಂ ಇದು ಸಾಂಬಾರು ಪೌಡ್ರ್. ಮತ್ತು ಇನ್ನೊಂದಿದೆ ನಮ್ಮ ರಸಂ ಪೌಡ್ರ್. ಸೊ ರಸಂ ಪೌಡ್ರ್ ಇದೆಲ್ಲ ಏನಂದರೆ ನಮ್ಮ ಒಂದು ಸೌತ್ ಇಂಡಿಯನ್ ಅವರಿಗೆ, ಅದ್ರ ಉಡುಪಿ ಕರ್ನಾಟಕದವರಿಗೆ ಸೊ ಸ್ವಲ್ಪ ಅಡ್ಜಸ್ಟ್ ಆಗೋದಿಲ್ಲ. ಹಾಗಾಗಿ ನಾನು ಅಲ್ಲಿಂದ ತರಿಸ್ತಿದ್ದೆ ಮಸಾಲೆ ಎಲ್ಲ. ಗರಂ ಮಸಾಲೆ ಎಲ್ಲ ಇಲ್ಲಿ ಸ್ವಲ್ಪ ಡಿಫ್ರೆಂಟ್, ಇವ್ರದ್ದು ತುಂಬಾ ಡಿಫ್ರೆಂಟ್, ಬರೀ ಖಾರ ಖಾರ. ಸೊ ಹಾಗಾಗಿ ನಾನು ಮನೆಯಿಂದ ತರಿಸಿದ್ದೇನೆ. ಸೊ ಇಷ್ಟೇ ಇವತ್ತಿನ ಇವತ್ತಿನ ವ್ಲಾಗಲ್ಲಿ ನಾನು ಜಸ್ಟ್ ಪರ್ಸ್ನಲ್ ಇದು ಒಂದು ಡೈಲಿ ವ್ಲಾಗ್ ಥರ ಮಾಡಿದ್ದೇನೆ. ಸೊ ಯಾರೆಲ್ಲ ಈ ವಿಡಿಯೋವನ್ನು ನೋಡಿ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರ ಜೊತೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಲಾಸ್ಟ್ ಟೈಮ್ ಹೇಳಿದೆ ಡೆಲ್ಲಿಯಲ್ಲಿ ನಿಮಗೆ ಯಾವ ಪ್ಲೇಸನ್ನು ನೋಡಬೇಕಂತ ಅನಿಸ್ತಿದೆ ಅಂತ ಹೇಳಿ. ಸೊ ಈ ಸಲ ಕೂಡ ಹೇಳ್ತಿದ್ದೇನೆ, ನೀವು ಯಾವ ಪ್ಲೇಸನ್ನು ನೋಡಬೇಕಂತ ಅಂದ್ಕೊಂಡಿದ್ದೀರಾ ಅದನ್ನು ಕಮೆಂಟಲ್ಲಿ ಹಾಕಿ. ಇವತ್ತಲ್ಲ ಅಂದರೆ ನಾಳೆ ನಾನು ಆ ಪ್ಲೇಸಿಗೆ ಹೋಗಿ ನಾನು ನಿಮಗೆ ಎಲ್ಲ ಒಂದು ಎಲ್ಲ ಆ ಪ್ಲೇಸಿದ್ದು ವಿಚಾರಗಳನ್ನು ತಿಳಿಸ್ತೇನೆ. ಸೊ ಇವತ್ತಿಗೆ ಇಷ್ಟೇ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿ ತನಕ ಬಾಯ್ ಬಾಯ್, ಟಾಟಾ, ಟೇಕ್ ಕೇರ್. ನಾನು ನಿಮ್ಮ Sanchari Shobha.